ಅದು ಸೋಷಿಯಲ್ ಮೀಡಿಯಾ ಮ್ಯಾಗ ನೋಡಿದ.
ಸೋಷಿಯಲ್ ಮೀಡಿಯಾದಾಗ ನಾನು ನಿನ್ ಹೆಸರು ಹೇಳಿ ಮಾತಾಡಕ್ ಚೆನ್ನಾಗಿರುತ್ತದೆ. ಹೆಸರು ಹೇಳಾರ ಮಾತಾಡಂದ್ರ ನಾ ಏನ್ ಮಾತಾಡ ಹೇಳು?
ಹೆಸರು ಹೇಳಲ್ಲ, ಅದೇ ಹೇಳ್ತಾ ಇದ್ದ ಸಲಹೆ ಹಚ್ಚಿದ. ಇನ್ನು ಅವತ್ತು ಹೇಳಿದಿಲ್ಲ ತಂದು ವಿಡಿಯೋದಾಗ.
ಏನ್ ಹೇಳಿದೆ?
ನಮ್ಮ ಹಿಂದೂ ಹುಡುಗಿಯರಿಗೆ ಜಿಹಾದ್ ಮಾಡಿ ಇದು ಮಾಡಕತ್ತಾರ, 33 ತುಕಡಿ ಏನೋ ಮಾಡ್ಯಾರ ಅಂದಿಲ್ಲ.
ಹೇಳಿದೆ, ಸೋಹಿಲಿಗೆ ಹೇಳಿದ್ನ್ಯಾ?
ಹ್ಞೂ, ಅದೇ ನೀ ಹೇಳಿದಲ್ಲ ಬೈ.
ಹೇಳಿರ್ಬೋದು, ಗೊತ್ತಿಲ್ಲ. ನೀನ್ ಯಾರು ಅವ್ನ ಫ್ರೆಂಡಾ?
ಒಂದ್ ಲೆಕ್ಕ ಇಲ್ಲಿ ಕೇಳು, ಇಲ್ಲಿ ಕೇಳು.
ಹಾ.
ಈಗ ನಿಮ್ಮವ್ರು ನಮ್ಮನ್ನ ಮಾಡ್ಯಾರಲ್ಲ, ಅದು ಯಾರು ಅನ್ಬೇಕು ಬೈ?
ಅಲ್ಲ, ಸೋಹಿಲು ನಿನ್ ಫ್ರೆಂಡಾ?
ಹ್ಮ್.
ಸೋಹಿಲ್ ಫ್ರೆಂಡ ನೀನು?
ಹ್ಮ್.
ಏನ್ ಹೆಸರು?
ಅಯ್ಯ, ಹೆಸರು ಏನಾನ ಇರ್ಲಿ ಬೈ. ಈಗ ನೋಡು, ಈಗ ನೀನೆ ಅಂತ ಇದೆಯಲ್ಲ, ಈಗ ನೋಡು, ಅವರು ಈಗ ನಮ್ಮವ್ರಿಗೆ ಮಾಡಿದ್ರು, ನಾವೇನ್ ಮಾಡೋಣ?
ಆಯ್ತು, ನಾನ್ ಮಾತಾಡ್ತೀನಿ, ನಿನ್ಗೆ ಉತ್ತರ ಕೊಡ್ತೀನಿ. ಹೆಸರು ಹೇಳಲ್ಲ ನಿಂದು.
ನನ್ನ ಹೆಸರು ಹೇಳಲ್ಲ ಬಿಡ್ ನಿನಗೆ.
ಯಾಕ? ಹಿಂದೂ ಇದ್ಯಾ ಮುಸ್ಲಿಂ ಇದ್ಯಾ?
ನಾ ಏನಾನ ಇರ್ಲಿ ಬೈ, ನಾ ಹಿಂದೂಸ್ತಾನಿ ಇದೆ, ಹಿಂದೂಸ್ತಾನದಾಗನೇ ಹಿಂದೂಸ್ತಾನಿ ಮಾತಾಡ್ತೀನಿ ಬಿಡು.
ಹಿಂದೂಸ್ತಾನ್ ತೆಗಿದ್ದಿದ್ ಬಿಡು, ಹಿಂದೂ ಇದ್ಯಾ ಮುಸ್ಲಿಂ ಇದ್ಯಾ? ಮ್ಯಾಲ್ಗಡೆ ಹೆಸರು ಸಮೀರ್ ಅಂತ ಬಂತು.
ಇದೆಯಲ್ಲ, ಅದ್ರ ಸಲ ನಿನಗೆ ಹೇಳುದು.
ಅಲ್ಲೇ ನಿಮ್ಮ ಆಯ್ತು, ಅವ್ನಿಗೆ ಹೇಳಿದೆ 35 ತುಂಡು ಮಾಡ್ತಾರ ಇವತ್ತು.
ಹ್ಮ್ ಹ್ಮ್.
ಮೊನ್ನೆ ಆದ ಘಟನೆ ಯಾವನ್ ಮಾಡಿದ್ರು? ಹಿಂದೂ ಹಾ.
ನಿಮ್ಮವರೇ ಮಾಡಿದ್ರು. ನಿಮ್ಮ ತಾನೇ ಮಾಡಿದ್ದು.
ಇವತ್ ನಿನ್ನೆ ಹುಬ್ಬಳ್ಳಿದ ಆದ ಘಟನೆ ನಮ್ಮವ್ರು ಮಾಡಿದ್ರ?
ಹ್ಞೂ, ಮತ್ತೆ.
ಏನ್ ಅವನ ಹೆಸರು? ಕೊಲೆ ಮಾಡಿದ್ನಲ್ಲ ಅವನ ಹೆಸರೇನು?
ನಿಂದ್ರ, ಹೇಳಿ ತೋರಿಸ್ತೀನಿ ನಿಂದ್ರ ನಿನಗೂ.
ಫಯ್ಯಾಜ್, ಫಯ್ಯಾಜ್ ಅಂತ ಹಿಂದೂದಾಗ ಬರ್ತಾನ.